ಓಂ ಶಾಂತಿ. ಇವತ್ತು ನಾವು ಪರಿಪೂರ್ಣ ಆರೋಗ್ಯದ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ಆರೋಗ್ಯ ಅಂದಾಗ ಪ್ರತಿಯೊಬ್ಬ ವ್ಯಕ್ತಿಗೂ ಅತಿ ಹೆಚ್ಚು ಆಸಕ್ತಿ ಇರುವಂಥದ್ದೇ ಆರೋಗ್ಯ. ಹಾಗೂ ವರ್ತಮಾನ ಸಮಯದಲ್ಲಿ ಇವತ್ತು ನಾವು ರಕ್ಷಿಸ್ಕೊಳ್ಬೇಕಾಗಿರುವುದು ನಮ್ಮ ಆರೋಗ್ಯವನ್ನೇ. ಆರೋಗ್ಯ ಅಂತಂದಾಗ ಬರೀ ದೈಹಿಕ ಆರೋಗ್ಯ ಅಂತ ನಾವು ಅಂದ್ಕೊಳ್ಳದೆ, ಒಂದು ಪರಿಪೂರ್ಣ ಆರೋಗ್ಯ ಅನ್ನುವಾಗ 4 ಪ್ರಕಾರದ ಆರೋಗ್ಯಗಳ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆಯು ಸಹಿತ ಸ್ಪಷ್ಟೀಕರಣವನ್ನು ಕೊಡ್ತದೆ. ಈ 4 ಪ್ರಕಾರದ ಆರೋಗ್ಯ ಅಂತನ್ನುವಾಗ ಮೊದಲನೇದಾಗಿ ದೈಹಿಕ ಆರೋಗ್ಯ, ಎರಡನೇದಾಗಿ ಮಾನಸಿಕ ಆರೋಗ್ಯ, ಮೂರನೇದಾಗಿ ಸಾಮಾಜಿಕ ಆರೋಗ್ಯ, ನಾಲ್ಕನೇದಾಗಿ ಆಧ್ಯಾತ್ಮಿಕ ಆರೋಗ್ಯ. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯ, ಈ 4 ಆರೋಗ್ಯಗಳನ್ನು, ಈ 4 ಪ್ರಕಾರದ ಆರೋಗ್ಯವನ್ನು ಯಾವ ವ್ಯಕ್ತಿ ಪರಿಪೂರ್ಣವಾಗಿ ತನ್ನಲ್ಲಿ ಜಾಗೃತ ಮಾಡಿಕೊಂಡಿರುತ್ತಾನೋ ಅಥವಾ ಯಾವ ವ್ಯಕ್ತಿ ಪರಿಪೂರ್ಣವಾಗಿ ಧರಿಸಿರುತ್ತಾನೋ, ಆರೋಗ್ಯವಂತನಾಗಿರುತ್ತಾನೆಯೋ ಅಂತಹವರನ್ನು ಆರೋಗ್ಯವಂತ ಅಥವಾ ಪರಿಪೂರ್ಣ ಆರೋಗ್ಯವಂತ ವ್ಯಕ್ತಿ ಅಂತ ಅನ್ಲಿಕ್ಕೆ ಸಾಧ್ಯವಿದೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ಗಮನಿಸುವಾಗ ದೈಹಿಕ ಆರೋಗ್ಯಕ್ಕೆ ಅತಿ ಹೆಚ್ಚು ಗಮನ ಕೊಡುವುದನ್ನು ನಾವು ಗಮನಿಸ್ತೀವಿ. ದೈಹಿಕ ಆರೋಗ್ಯ ಅಂತನ್ನುವಾಗ ವ್ಯಾಯಾಮವನ್ನು ಮಾಡ್ತಾರೆ, ಡೈಟಿಂಗನ್ನು ಮಾಡ್ತಾರೆ, ಅಥವಾ ದೇಹವನ್ನು ಸದೃಢಗೊಳಿಸುವುದಕ್ಕಾಗಿ ಜಿಮ್ಮು, ಈ ರೀತಿ ಅನೇಕ ವಿಧಗಳಿಂದ ದೇಹದ ಆರೋಗ್ಯವನ್ನು ವ್ಯಕ್ತಿ ಸಂರಕ್ಷಿಸುವುದರ ಕಡೆ ಅತಿ ಹೆಚ್ಚು ಗಮನವನ್ನು ಕೊಡ್ತಿದ್ದಾನೆ. ಆದರೆ ದೇಹದ ಆರೋಗ್ಯದ ಸಂರಕ್ಷಣೆಗೆ ಮಾನಸಿಕ ಆರೋಗ್ಯ ಹಾಗೂ ಆಧ್ಯಾತ್ಮಿಕ ಆರೋಗ್ಯವು ಅತಿ ಅವಶ್ಯಕವಾಗಿ ಬೇಕೇ ಬೇಕು ಎನ್ನುವುದನ್ನು ಗಮನಿಸದೇ ಇದ್ದಾಗ ದೇಹದ ಆರೋಗ್ಯವನ್ನು ಪರಿಪೂರ್ಣಗೊಳಿಸಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಹಾಗಾದರೆ ನಾವು ಇವತ್ತು ದೇಹದ ಪರಿಪೂರ್ಣ ಆರೋಗ್ಯಕ್ಕೆ ಪೂರಕವಾಗಿರುವಂತಹ ವಿಷಯ ಯಾವುದು, ಅವುಗಳನ್ನು ನಾವು ಹೇಗೆ ಆರೋಗ್ಯಕರವಾಗಿ ಮಾಡಿಕೊಳ್ಳೋಣ, ಸಂರಕ್ಷಿಸೋಣ, ಜಾಗೃತಗೊಳಿಸೋಣ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳೋಣ. ಒಬ್ಬ ವ್ಯಕ್ತಿ ಆರೋಗ್ಯವಾಗಿದ್ದಾನೆಯೇ ಎಂದು ಅರ್ಥ ಮಾಡಿಕೊಳ್ಳಲು ಅಥವಾ ಅವನು ಆರೋಗ್ಯವಾಗಿದ್ದಾನೆಯೇ ಅನ್ನುವುದಕ್ಕಾಗಿ ಒಬ್ಬ ಡಾಕ್ಟರ್ ಹತ್ರ ಹೋದಾಗ ಆ ಡಾಕ್ಟರು ಅವನನ್ನು 4 ರೂಪದಲ್ಲಿ ಪರಿಶೀಲಿಸ್ತಾರೆ. ಒಂದು, ಅವನ ರಕ್ತದ ಒತ್ತಡವನ್ನು ಪರಿಶೀಲಿಸ್ತಾರೆ, ಕಾರ್ಡಿಯೋವಾಸ್ಕ್ಯುಲರಿ ಸಿಸ್ಟಮ್.
ಅದೇ ಪ್ರಕಾರವಾಗಿ ಅವನ ಜೀರ್ಣಕ್ರಿಯೆ, ಜೀರ್ಣ ಸರಿಯಾಗ್ತಾ ಇದೆಯೇ ಎಂದು ಪ್ರಶ್ನಿಸ್ತಾರೆ, ಡೈಜೆಸ್ಟಿವ್ ಸಿಸ್ಟಮ್. ಹಾಗೆಯೇ ಅವನ ಕಾರ್ಡಿಯೋವಾಸ್ಕ್ಯುಲರಿ ಸಿಸ್ಟಮ್, ಡೈಜೆಸ್ಟಿವ್ ಸಿಸ್ಟಮ್, ಆ ನಂತರ ಅವನ ದೇಹದಲ್ಲಿ ನಡೀತಾ ಇರುವಂತಹ ಉಳಿದ ಎಲ್ಲ ಕ್ರಿಯೆಗಳನ್ನು ಅವರು ಗಮನಿಸ್ತಾ ಹೋಗ್ತಾರೆ. ಸೊ ಒಬ್ಬ ವ್ಯಕ್ತಿಯನ್ನು ಆರೋಗ್ಯಕರವಾಗಿದ್ದಾನೆಯೇ ಅಂತ ನೋಡುವಾಗ ಡಾಕ್ಟ್ರು ಹೇಗೆ ಇವುಗಳನ್ನೆಲ್ಲ ಗಮನಿಸ್ತಾರೆಯೋ, ನಮ್ಮ ದೇಹದ ಆರೋಗ್ಯ ಸರಿ ಇರಬೇಕಾದ್ರೆ ಮನಸ್ಸು ಸಹಿತ ಬಹಳ ಶುಭ್ರ, ಸದೃಢ, ಸಕಾರಾತ್ಮಕ ಆಲೋಚನೆ ಉಳ್ಳುವ ಮನೋಸ್ಥಿತಿಯು ಅನಿವಾರ್ಯ. ಹೇಗೆ ನಮ್ಮ ಹೃದಯದ ಕಾರ್ಯ ಸರಿಯಾಗಬೇಕಾದರೆ, ಕಾರ್ಡಿಯೋವಾಸ್ಕ್ಯುಲರ್ ಸಿಸ್ಟಮ್ ನಮ್ಮದು ಚೆನ್ನಾಗಿರಬೇಕು ಅನ್ನುವುದಾದರೆ ನಾವು ಪ್ರೀತಿಯಲ್ಲಿ ಇರುವುದು ಅನಿವಾರ್ಯ ಮತ್ತು ಅವಶ್ಯಕ. ನಾನು ಪ್ರೀತಿಯಲ್ಲಿದ್ದೀನಿ, ಸಂತೋಷದಲ್ಲಿದ್ದೀನಿ, ಆನಂದವಾಗಿದ್ದೀನಿ, ಅಥವಾ ನಾನು ಬಹಳಷ್ಟು ಸಕಾರಾತ್ಮಕವಾಗಿದ್ದೀನಿ ಅಂತಂದಾಗ ದೇಹದ ಉಳಿದ ಎಲ್ಲ ಭಾಗಗಳು ಬಹಳ ಸುಂದರವಾಗಿ ಕಾರ್ಯವನ್ನು ಮಾಡ್ತವೆ. ಸೊ ದೇಹದ ಆರೋಗ್ಯಕ್ಕೆ ಮನಸ್ಸಿನ ಆರೋಗ್ಯವು ಅತಿ ಅವಶ್ಯಕ. ಮನಸ್ಸಿನ ಆರೋಗ್ಯಕ್ಕೆ ಆಧ್ಯಾತ್ಮಿಕ ಆರೋಗ್ಯವು ಬೇಕೇ ಬೇಕು. ಆಧ್ಯಾತ್ಮಿಕತೆ ಅಂದರೆ ಆತ್ಮ, ಆತ್ಮನ ಅರಿವು. ಆಧ್ಯಾತ್ಮಿಕತೆ ಅಂತಂದರೆ ಆತ್ಮನ ಸಶಕ್ತೀಕರಣ. ಈ ದೇಹದಲ್ಲಿರುವಂತಹ ಒಂದು ಚೈತನ್ಯ ಶಕ್ತಿ ನಾನಾಗಿದ್ದೇನೆ. ಆ ಚೈತನ್ಯ ಶಕ್ತಿ ನಾನೇನು ಆತ್ಮ ಇದ್ದೇನೋ ಆ ಆತ್ಮನನ್ನು ಸಶಕ್ತಗೊಳಿಸಿಕೊಳ್ಳಬೇಕಾದರೆ ಆತ್ಮನ ಪಿತನಾದಂತಹ ಸರ್ವಶಕ್ತಿವಂತನಾದಂತಹ ಪರಮಾತ್ಮನ ಜೊತೆಗೆ ಸಂಬಂಧವನ್ನು ಜೋಡಿಸುವುದು ಅತಿ ಅವಶ್ಯಕ. ಇವು ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ನಾವು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ರಾಜಯೋಗದ ಶಿಕ್ಷಣವನ್ನು ಅಭ್ಯಾಸ ಮಾಡುತ್ತೇವೆ. ಈಗ ಸಾಮಾಜಿಕ ಆರೋಗ್ಯ ಅಂತ ನಾವು ಗಮನಿಸಬೇಕಾದ್ರೆ, ಸಾಮಾನ್ಯವಾಗಿ ವ್ಯಕ್ತಿ ಸಾಮಾಜಿಕ ಆರೋಗ್ಯ ಎಂದಾಗ ಸಮಾಜದಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು, ಅಥವಾ ಸಾಮಾಜಿಕ ಆರೋಗ್ಯ ಎಂದಾಗ ಸಮಾಜದಲ್ಲಿ ಒಬ್ಬ ಉನ್ನತ ವ್ಯಕ್ತಿ ಎಂದು ಎನಿಸಿಕೊಳ್ಳುವುದಕ್ಕಾಗಿ ಅತಿ ವೈಭವೀಕೃತವಾದಂತಹ ಮನೆಗಳನ್ನು ಕಟ್ಟುವುದಾಗಲಿ, ಅಥವಾ ಬೆಲೆಬಾಳುವ ಬಟ್ಟೆಗಳನ್ನು, ಬೆಲೆಬಾಳುವ ಆಭರಣಗಳನ್ನು, ಅಥವಾ ಅತಿ ಹೆಚ್ಚು ದುಬಾರಿ ಕಾರುಗಳನ್ನು, ಈ ಪ್ರಕಾರ ಬದುಕುವುದಕ್ಕಾಗಿ ಬೇಕಾಗುವ ವಸ್ತುಗಳನ್ನು, ಅತಿ ದುಬಾರಿ ವಸ್ತುಗಳನ್ನು ಸಂಗ್ರಹಿಸುವುದೇ ಅವನು ಸಾಮಾಜಿಕವಾಗಿ ಒಬ್ಬ ಉನ್ನತ ವ್ಯಕ್ತಿ ಅನಿಸಿಕೊಳ್ಳಲು ಅತಿ ಅವಶ್ಯಕ ಅಥವಾ ಮುಖ್ಯ ಎಂದು ಅವನು ಪರಿಗಣಿಸ್ತಾನೆ.
ಆದರೆ ಸಾಮಾಜಿಕ ಆರೋಗ್ಯ ಎಂದಾಗ ಸಮಾಜದಲ್ಲಿ ನಾನು ಬಾಹ್ಯ ರೂಪದಲ್ಲಿ ಹೇಗಿರುತ್ತೇನೆ ಎನ್ನುವುದೊಂದೇ ಮುಖ್ಯವಲ್ಲ. ಸಾಮಾಜಿಕ ಆರೋಗ್ಯ ಎಂದಾಗ ಸಮಾಜದಲ್ಲಿ ಬದುಕುವ ನಾನು ಸಮಾಜದಲ್ಲಿ ಮತ್ತೊಬ್ಬ ವ್ಯಕ್ತಿಯ ಜೊತೆಗೆ ಸಮಾಜದಲ್ಲಿ ಇರುವಂತಹ ನಮ್ಮ ಜವಾಬ್ದಾರಿಗಳನ್ನು ನಾನು ಹೇಗೆ ನಿಭಾಯಿಸ್ತಿದ್ದೀನಿ, ಸಮಾಜದಲ್ಲಿರುವ ಮತ್ತೊಬ್ಬ ವ್ಯಕ್ತಿಯ ಜೊತೆಗೆ ನನ್ನ ಸಂಬಂಧ ಹೇಗಿದೆ, ಸಮಾಜದಲ್ಲಿ ನಾನು ಇದ್ದೇನೆ ಅಂತಂದಾಗ ಈ ಸಮಾಜದ ಪ್ರತಿ ನನ್ನ ಜವಾಬ್ದಾರಿ ಏನು, ನಾನದನ್ನು ನಿಭಾಯಿಸುತ್ತಿದ್ದೇನೆಯೇ, ಇವುಗಳನ್ನೆಲ್ಲವೂ ಗಮನಿಸಿಕೊಂಡು ಅವನು ಇದ್ದಾಗ ಮಾತ್ರ ಅವನು ಸಾಮಾಜಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ ಅರ್ಥ. ಹಾಗಾದರೆ ಸಮಾಜದಲ್ಲಿ ಬದುಕುವ ನಾವು ಮತ್ತೊಬ್ಬ ವ್ಯಕ್ತಿಯ ಜೊತೆಗೆ ಹೇಗೆ ವರ್ತಿಸಬೇಕು ಎನ್ನುವುದನ್ನು ನಾವು ಆಲೋಚಿಸಿದರೆ ಸ್ವಾರ್ಥರಹಿತರಾಗಿ ಹಾಗೂ ಅನೇಕ ವ್ಯಕ್ತಿಗಳ ಕಲ್ಯಾಣದ ಮನೋಭಾವನೆಯನ್ನು ಇಟ್ಟುಕೊಂಡು ಹಾಗೂ ನನ್ನ ಬದುಕು, ನನ್ನ ವ್ಯವಹಾರ, ನನ್ನ ಮಾತು ಇವು ಎಲ್ಲವೂ ಸಹಿತ ಒಬ್ಬ ವ್ಯಕ್ತಿಗೆ ಹಿತ ಆಗುವಂತೆ ನಾನಿರಬೇಕಾಗಿದೆಯೇ ವಿನಃ ಸ್ವಾರ್ಥನಾಗಿ ಬದುಕಿದರೆ ಅದು ಸಾಮಾಜಿಕ ಮೌಲ್ಯವಲ್ಲ. ನಾನು ಶ್ರೇಷ್ಠನಾಗಿದ್ದೇನೆ ಅಂತ ಅನ್ನುಕೊಳ್ಳುವುದು ತಪ್ಪಲ್ಲ, ಆದರೆ ನಾನೇ ಶ್ರೇಷ್ಠ ಎಂದುಕೊಳ್ಳುವುದು ಇದು ಅಭಿಮಾನ. ನಮ್ಮ ಶರಣರು, ಅದರಲ್ಲೂ ಬಸವಣ್ಣನವರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಮತ್ತೊಬ್ಬರನ್ನ ಗೌರವಿಸುತ್ತಾ ಪ್ರತಿಯೊಬ್ಬರ ಬಗ್ಗೆಯೂ ಸಹಿತ ಒಂದು ಉನ್ನತವಾದ ಮನೋಭಾವನೆಯನ್ನು ಹೊಂದಿಕೊಂಡು ಬದುಕ್ತಾ ಬಂದರು. ಹಾಗೆಯೇ ನಾವು ಸಹಿತ ಪ್ರತಿಯೊಬ್ಬರನ್ನು ಗೌರವಿಸೋಣ, ಪ್ರತಿಯೊಬ್ಬರಿಗೆ ಸಹಕರಿಸೋಣ. ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಪ್ರತಿಯೊಬ್ಬರ ಪ್ರತಿ ನಾವು ಒಳ್ಳೆಯ ಮನೋಭಾವನೆಯನ್ನಿಟ್ಟುಕೊಂಡು ಈ ಸಮಾಜವನ್ನು ಒಂದು ಉನ್ನತ ಸಮಾಜವನ್ನಾಗಿ ಮಾಡುವುದು ನಮ್ಮ ಅತಿ ಮುಖ್ಯವಾದ ಜವಾಬ್ದಾರಿ ಅಥವಾ ಆದ್ಯತೆ. ಹಾಗಾಗಿ ದೈಹಿಕವಾಗಿ ಆರೋಗ್ಯವಂತರಾಗಿರಬೇಕಾದರೆ ಆಹಾರದ ಶುದ್ಧತೆ, ವ್ಯಾಯಾಮ ಹಾಗೂ ಸಾತ್ವಿಕವಾದಂತಹ ಆಲೋಚನೆಗಳು ಹೇಗೆ ಮುಖ್ಯವೋ, ಸಾಮಾಜಿಕವಾಗಿ ಆರೋಗ್ಯವಂತರಾಗಿರಬೇಕಾದರೂ ಸಹಿತ ಗುಣಗಳು, ಮೌಲ್ಯಗಳು ಅಷ್ಟೇ ಮುಖ್ಯ. ಸಮಾಜದಲ್ಲಿ ಎಲ್ಲ ಪ್ರಾಣಿಗಳಿಗಿಂತಲೂ ನಾವು ಮಾನವ ಬುದ್ಧಿಜೀವಿ ಪ್ರಾಣಿಯಾಗಿದ್ದೇವೆ. ಹಾಗಾದರೆ ನಮ್ಮ ಬುದ್ಧಿವಂತಿಕೆ ನಮ್ಮ ಸ್ವಾರ್ಥಕ್ಕಾಗಿ ಅಷ್ಟೇ ಅಲ್ಲ, ಸುಂದರ ಸಮಾಜದ ನಿರ್ಮಾಣಕ್ಕಾಗಿಯೂ ಸಹಿತ ಇದು ಅತಿ ಅವಶ್ಯಕವಾಗಿದೆ. ನಾವು ಸಾಮಾಜಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿಯೂ ಸಶಕ್ತರಾಗೋಣ. ಈ ನಾಲ್ಕು ಪ್ರಕಾರದ ಆರೋಗ್ಯವನ್ನು ನಮ್ಮ ಜೀವನದಲ್ಲಿ ಧರಿಸಿ ನಾವು ಪರಿಪೂರ್ಣ ಆರೋಗ್ಯವುಳ್ಳುವ ವ್ಯಕ್ತಿಗಳಾಗೋಣ ಅಂತ ತಮ್ಮೆಲ್ಲರಲ್ಲಿಯೂ ನಾನು ವಿನಂತಿಸುತ್ತೇನೆ. ಓಂ ಶಾಂತಿ.